ಮೊದಲ ಮಾನವ ಎಲ್ಲಿಂದ ಬಂದನು? ಪೂರ್ಣ ಕಥೆ. ಇದು ಒಂದು ಕಥೆ ಪರ ಇತಿಹಾಸ ಆವೃತ್ತಿಯಾಗಿದ್ದು, ನಿಜವಾದ ವಿಜ್ಞಾನಕ್ಕೆ ನಿಜವಾಗಿದ್ದು ಚಲನಚಿತ್ರದಂತೆ ಭಾಸವಾಗುತ್ತದೆ. ಮುನ್ನುಡಿ. ಮಾನವರು ಅಸ್ತಿತ್ವದಲ್ಲಿರುವುದಕ್ಕಿಂತ ಮೊದಲು, ನಗರಗಳಿಗಿಂತ ಬಹಳ ಹಿಂದೆಯೇ, ಭಾಷೆಗಿಂತ ಮೊದಲು, ಇತಿಹಾಸಕ್ಕೂ ಒಂದು ಹೆಸರಿರುವುದಕ್ಕಿಂತ ಮುಂಚೆಯೇ ಭೂಮಿಯು ಕಾಡು, ಪಳಗಿಸದ ಜಗತ್ತು. ದಟ್ಟವಾದ ಕಾಡುಗಳು ಭೂಮಿಯನ್ನು ಆವರಿಸಿದ್ದವು. ಬೃಹತ್ ಪ್ರಾಣಿಗಳು ಮುಕ್ತವಾಗಿ ನಡೆದಾಡುತ್ತಿದ್ದವು. ಆಕಾಶವು ಸ್ಪಷ್ಟವಾಗಿತ್ತು. ನಕ್ಷತ್ರಗಳು ಪ್ರಕಾಶಮಾನವಾಗಿದ್ದವು. ಮತ್ತು ಆಫ್ರಿಕಾದ ಹೃದಯ ಭಾಗದಲ್ಲಿ ಗಮನಾರ್ಹವಾದ ಏನೋ ಪ್ರಾರಂಭವಾಗುವ ಹಂತದಲ್ಲಿತ್ತು. ಅಧ್ಯಾಯ 1. ಮೊದಲ ಹೆಜ್ಜೆ. ನೇರವಾಗಿ 6 ಮಿಲಿಯನ್ ವರ್ಷಗಳ ಹಿಂದೆ ಸಣ್ಣ ಕೋತಿಯಂತಹ ಜೀವಿಗಳು ಮರಗಳಲ್ಲಿ ವಾಸಿಸುತ್ತಿದ್ದವು. ಅವು ಮನುಷ್ಯರಲ್ಲ. ಇಂದು ನಾವು ತಿಳಿದಿರುವಂತೆ ಅವು ಪ್ರಾಣಿಗಳಲ್ಲ. ಅವುಗಳಲ್ಲಿ ಒಂದು ಮರಗಳಿಂದ ಕೆಳಗಿಳಿದಿತು. ಅದು ನೇರವಾಗಿ ನಿಂತಿತು. ಅದರ ಕೈಗಳು ಈಗ ಮುಕ್ತವಾಗಿದ್ದವು. ಸಾಗಿಸಲು ಮುಕ್ತವಾಗಿದ್ದವು. ಆಕಾರ ನೀಡಲು ಮುಕ್ತವಾಗಿದ್ದವು. ಭವಿಷ್ಯವನ್ನು ಬದಲಾಯಿಸಲು ಮುಕ್ತವಾಗಿದ್ದವು. ಇದು ಮಾನವ ಕಥೆಯ ಆರಂಭವಾಗಿತ್ತು. ಅಧ್ಯಾಯ 2. ಮೊದಲ ನಿಜವಾದ ಮಾನವರು. ಸುಮಾರು 3 ಲಕ್ಷ ವರ್ಷಗಳ ಹಿಂದೆ ಪೂರ್ವ ಆಫ್ರಿಕಾದಲ್ಲಿ ಹೊಸ ಜೀವಿ ಕಾಣಿಸಿಕೊಂಡಿತು. ಈ ಜೀವಿಯು ಈ ಕೆಳಗಿನವುಗಳನ್ನು ಹೊಂದಿತ್ತು: ದೊಡ್ಡ ಮೆದುಳು, ಹೊಗಳುವ ಮುಖ, ಯೋಚಿಸುವ ಮತ್ತು ಅನುಭವಿಸುವ ಸಾಮರ್ಥ್ಯ. ಅವರನ್ನು ಹೋಮೋಸೇಪಿಯನ್ಸ್ ಎಂದು ಕರೆಯಲಾಗುತ್ತಿತ್ತು, ಅಂದರೆ ಬುದ್ಧಿವಂತ ಮಾನವರು. ಅವರು ವಾಸಿಸುತ್ತಿದ್ದರು ಇಥಿಯೋಪಿಯಾ, ಕೀನ್ಯಾ, ಟಾಂಜಾನಿಯಾ. ಅವರು ಸಣ್ಣ ಗುಂಪುಗಳಲ್ಲಿ ಬೇಟೆಯಾಡಿದರು. ಅವರು ಪರಸ್ಪರ ರಕ್ಷಿಸಿಕೊಂಡರು. ಅವರು ಪ್ರಕೃತಿಯ ಲಯವನ್ನು ಕಲಿತರು. ಅವರು ಮೊದಲ ಮಾನವರು. ಅಧ್ಯಾಯ 3. ಬೆಂಕಿ ಎಲ್ಲವನ್ನೂ ಬದಲಾಯಿಸಿತು. ಒಂದು ರಾತ್ರಿ ಮಿಂಚು ಒಣಗಿದ ಮರಕ್ಕೆ ಅಪ್ಪಳಿಸಿತು. ಜ್ವಾಲೆಗಳು ಕತ್ತಲೆಗೆ ಏರಿತು. ಮನುಷ್ಯರು ಮೊದಲಿಗೆ ಭಯಭೀತರಾದರು. ಆದರೆ ನಂತರ ಅವರು ಅರ್ಥ ಮಾಡಿಕೊಂಡರು ಬೆಂಕಿಯ ಅರ್ಥ: ಉಷ್ಣತೆ, ಬೆಳಕು, ಬೇಯಿಸಿದ ಆಹಾರ, ಕಾಡು ಪ್ರಾಣಿಗಳಿಂದ ರಕ್ಷಣೆ. ಆ ರಾತ್ರಿ ಭಯವು ಶಕ್ತಿಯಾಗಿ ಬದಲಾಯಿತು. ಮಾನವೀಯತೆಯು ತನ್ನ ಮೊದಲ ನಿಜವಾದ ಹೆಜ್ಜೆಯನ್ನು ಮುಂದಿಟ್ಟಿತ್ತು. ಅಧ್ಯಾಯ 4. ಮಹಾಪಯಣ ಪ್ರಾರಂಭವಾಗುತ್ತದೆ. ಸಮಯ ಕಳೆದು ಹೋಯಿತು. ಆಹಾರದ ಕೊರತೆಯಾಯಿತು. ಭೂಮಿ ಬದಲಾಯಿತು. ಆದ್ದರಿಂದ ಮಾನವರು ನಡೆಯಲು ಪ್ರಾರಂಭಿಸಿದರು. ಅವರು ನದಿಗಳನ್ನು ದಾಟಿದರು. ಅವರು ಪರ್ವತಗಳನ್ನು ಹತ್ತಿದರು. ಅವರು ಮರುಭೂಮಿಗಳನ್ನು ಎದುರಿಸಿದರು. ಈ ಪ್ರಯಾಣವನ್ನು ಹೀಗೆ ಕರೆಯಲಾಗುತ್ತದೆ: ಆಫ್ರಿಕಾದಿಂದ ಹೊರಗೆ ವಲಸೆ. ಅವರು ಇಲ್ಲಿಗೆ ಸ್ಥಳಾಂತರಗೊಂಡರು: ಮಧ್ಯಪ್ರಾಚ್ಯ, ಏಷ್ಯಾ, ಯುರೋಪ್, ಆಸ್ಟ್ರೇಲಿಯಾ, ಅಂತಿಮವಾಗಿ ಅಮೆರಿಕಗಳು. ಇಂದು ಜೀವಂತವಾಗಿರುವ ಪ್ರತಿಯೊಬ್ಬ ವ್ಯಕ್ತಿಯೂ ಆ ಪ್ರಯಾಣಿಕರ ವಂಶಸ್ಥರು.
ಅಧ್ಯಾಯ 5. ಮಾತನಾಡಲು, ಚಿತ್ರಿಸಲು ಮತ್ತು ಕನಸು ಕಾಣಲು ಕಲಿಯುವುದು. ಮಾನವರು ಕೇವಲ ಬದುಕುಳಿಯಲಿಲ್ಲ, ಅವರು ಸೃಷ್ಟಿಸಲು ಪ್ರಾರಂಭಿಸಿದರು. ಅವರು ಗುಹೆಗಳ ಒಳಗೆ ಚಿತ್ರಗಳನ್ನು ಬಿಡಿಸಿದರು, ಹಾಡುಗಳನ್ನು ಹಾಡಿದರು, ತಮ್ಮ ಸತ್ತವರನ್ನು ಎಚ್ಚರಿಕೆಯಿಂದ ಸಮಾಧಿ ಮಾಡಿದರು, ನಕ್ಷತ್ರಗಳನ್ನು ನೋಡಿದರು ಮತ್ತು ಆಶ್ಚರ್ಯಪಟ್ಟರು. ಅವರು ದೊಡ್ಡ ಪ್ರಶ್ನೆಯನ್ನು ಕೇಳಲು ಪ್ರಾರಂಭಿಸಿದರು: ನಾವು ಯಾರು? ಅಧ್ಯಾಯ 6. ಬದುಕುಳಿಯುವಿಕೆಯಿಂದ ನಾಗರಿಕತೆಯವರೆಗೆ ಸಾವಿರಾರು ವರ್ಷಗಳಿಂದ. ಮಾನವರು ಗುಡಿಸಲುಗಳನ್ನು ನಿರ್ಮಿಸಿದರು, ಹಳ್ಳಿಗಳು, ನಗರಗಳು, ಬೇಟೆಯಾಡಿದ ಪ್ರಾಣಿಗಳು, ಬೆಳೆಗಳನ್ನು ಬೆಳೆಸಿದರು, ಬಳಸಿದ ಕಲ್ಲುಗಳು ಲೋಹಗಳನ್ನು ಮಾಡಿದರು ಮತ್ತು ನಿಧಾನವಾಗಿ ಇತಿಹಾಸ ಪ್ರಾರಂಭವಾಯಿತು. ಉಪಸಂಹಾರ. ನೀವೇ ಉತ್ತರ. ನೀವು ಆ ಮೊದಲ ಮಾನವನಿಂದ ಪ್ರತ್ಯೇಕವಾಗಿಲ್ಲ, ನೀವೇ ಮುಂದುವರಿಕೆ. ಆಫ್ರಿಕಾದಲ್ಲಿ ಆ ಮೊದಲ ಹೃದಯ ಬಡಿತ ನಿಮ್ಮೊಳಗೆ ಬಡಿಯುತ್ತದೆ. ಮೊದಲ ಹೆಜ್ಜೆ ನಿಮ್ಮ ನಡಿಗೆಯಲ್ಲಿ ಜೀವಿಸುತ್ತದೆ. ಮೊದಲ ಕನಸು ನಿಮ್ಮ ದೃಷ್ಟಿಯಲ್ಲಿ ಜೀವಿಸುತ್ತದೆ. ಅಂತಿಮ ಸಾಲು. ಸತ್ಯ ಪರಕಥೆ. ಮೊದಲ ಮಾನವರು ಆಫ್ರಿಕಾದಿಂದ ಬಂದರು, ನಿಧಾನವಾಗಿ ಲಕ್ಷಾಂತರ ವರ್ಷಗಳಿಂದ ವಿಕಸನಗೊಂಡರು ಮತ್ತು ಪ್ರಪಂಚದಾದ್ಯಂತ ಪ್ರಯಾಣಿಸಿದರು ಮತ್ತು ನೀವು ಅವರ ಜೀವಂತ ಪರಂಪರೆ. ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ.